ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಭವನ ಇಲ್ಲ ಸರ್. ಆದ್ದರಿಂದ ಒಂದು ಬಸವ ಭವನವನ್ನು ನಿರ್ಮಾಣ ಮಾಡುವಂತಹ ಪ್ರಯತ್ನ ನನ್ನ ತಂಡ, ನನ್ನ ಸಮಾಜ ನನ್ನ ಜೊತೆಯಲ್ಲಿ ಸದಾ ಇರುತ್ತೆ. ಆ ಕೆಲಸವನ್ನ ನನ್ನ ಅವಧಿಯಲ್ಲಿ ಮಾಡಿ ಮುಗಿಸ್ತೇನೆ ಸರ್. ಎಲ್ಲ ಸಾವಿರದ ಎಂಟುನೂರು ಚಿಲ್ಲರೆ ಓಟ್ ಆಗಿದೆ ಸರ್, ಎರಡು ಸಾವಿರ ಚಿಲ್ಲರೆ ಓಟ್ ಆಗಿದೆ ಸರ್. ಅದರಲ್ಲಿ ಕುಲಗೆಟ್ಟು ಮತಗಳು ಅವು ಎಲ್ಲ ಸೇರಿ ಕಮ್ಮಿ ಸರ್. ನನಗೆ ಏಳ್ನೂರ ಇಪ್ಪತ್ನಾಲ್ಕು ಚಿಲ್ಲರೆ ಮತಗಳು ಬಂದಿದೆ ಸರ್. ನನ್ನ ತಂಡದ ಎಲ್ಲ ಅತಿ ಹೆಚ್ಚಿನ ಮತ ಪಡೆದಂತಹ ಮಹಿಳಾ ಅಭ್ಯರ್ಥಿ ಅನಸೂಯ ಗಣೇಶ್ ಅವರಿದ್ದಾರೆ, ಸೊ ದ್ರಾಕ್ಷಾಯಿಣಿ ಲಿಂಗರಾಜ್ ಇದ್ದಾರೆ, ರಾಜೇಶ್ವರಿ ಮಹೇಶ್ ಇದ್ದಾರೆ, ಎಲ್ಲ ಷಡಕ್ಷರಿ ಅವರಿದ್ದಾರೆ. ಸುಮಾರೆಲ್ಲ ಒಳ್ಳೊಳ್ಳೆ ಲೀಡಲ್ಲಿ ತಗೊಂಡಿದ್ದಾರೆ.
ಭರವಸೆ ಇತ್ತ ಸರ್ ಅದು ಮುಂದೆನೆ ಗೆಲ್ತೀವಿ ಅಂತ ಭರವಸೆ ಇತ್ತ ಮೊದಲೇ?
ಸರ್, ನೂರಕ್ಕೆ ನೂರರಷ್ಟು ನಾವು ಗೆದ್ದೇ ಗೆಲ್ತೀವಿ ಅಂತ ಭರವಸೆ ಮೇಲೆ ನಾವು ಎಲೆಕ್ಷನ್ಗೆ ಹೋದದ್ದು
ಮತದಾರರಿಗೆ ಏನು ಹೇಳ್ತೀರಿ ಸರ್?
ಸರ್. ಮತದಾರ ಪ್ರಭುಗಳು ನಮ್ಮ ಕೆಲಸವನ್ನು, ನಮ್ಮ ತಂಡದ ಕಾರ್ಯವೈಖರಿಗಳನ್ನ ನೋಡಿ ನಮಗೆ ಮತ ಕೊಟ್ಟಿದ್ದಾರೆ. ಅವರ ಆಸೆಯನ್ನ ನಿರಾಸೆ ಮಾಡದೆ ಸಮಾಜಕ್ಕೆ ಏನ್ ಬೇಕು ಆ ಕೆಲಸವನ್ನ ಮಾಡೇ ಮಾಡ್ತೀವಿ ಸರ್. ಸರ್, ಪ್ರಜಾಪ್ರಭುತ್ವದಲ್ಲಿ ಏನಾದರೂ ಚುನಾವಣೆ ನಡೆಯುವಾಗ ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ ಅಂದ್ರೆ ಮಾತ್ರ ಕೋರ್ಟ್ಗೆ ಹೋಗ್ಲಿಕ್ಕೆ ಅವಕಾಶವಿರುತ್ತೆ ಹೊರತು ಚುನಾವಣಾ ಅಧಿಕಾರಿಗಳು ಕರೆಕ್ಟಾಗಿ ಮಾಡಿಕೊಟ್ಟಿದ್ದಾರಲ್ಲ ಸರ್, ಅದರಲ್ಲಿ ಯಾವ ರೀತಿಯಾಗಿ ಹೋಗ್ತಾರೆ ಅದು ನನಗೆ ಗೊತ್ತಾಗಲ್ಲ.
ಚುನಾವಣೆಯಲ್ಲಿ ಏನು ಗೊಂದಲ ಇಲ್ಲ.
ಚುನಾವಣೆಯಲ್ಲಿ ಯಾವ ವಿಧವಾದ ತೊಂದರೆಯೂ ಇಲ್ಲ ಸರ್.
ಏನಾಗಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಅವರಿಗೆ ಹೋಗ್ಲಿಕ್ಕೆ ಅಧಿಕಾರ ಇದೆ, ಮರು ಎಣಿಕೆ ಆದ್ರೂ ಅಷ್ಟೇ ಬರುತ್ತೆ ಅಲ್ಲ. ಯಾಕೆಂದ್ರೆ ಚುನಾವಣಾಧಿಕಾರಿಗಳು ಏನೋ ನನಗೆ ಬಸವರಾಜು ತಂಡದವರು ಇದ್ದಾರೆ, ಅವರು ಮಾತ್ರ ಜಾಸ್ತಿ ಮಾಡಬೇಕು, ಅಥವಾ ಆಪೋಸಿಷನ್ ತಂಡ ಇದೆ ಅವರಿಗೆ ಕಮ್ಮಿ ಮಾಡಬೇಕು ಅನ್ನೋ ಅಭಿಪ್ರಾಯದಲ್ಲಿ ಅವರು ಚುನಾವಣೆ ನಡೆಸಿಲ್ಲ. ಅವರು ಕಾಯ ವಾಚ ಮನಸ ಕರೆಕ್ಟಾಗಿ ಚುನಾವಣೆ ನಡೆಸಿ ನಮಗೆ ಕೊಟ್ಟಿದ್ದಾರೆ. ಅದನ್ನ ನಾನು ಅಕ್ರಮ ಅಂತ ಹೇಳಲಿಕ್ಕಾಗಲ್ಲ. ಸದಸ್ಯರುಗಳು ಬಂದು ವೋಟ್ ಹಾಕಿದ್ದಾರೆ, ಅದನ್ನು ಅಕ್ರಮ ಅಂತ ನಾವು ಭಾವಿಸ್ಲಿಕ್ಕಾಗಲ್ಲ ಸರ್. ಬಾಗಿಲು ಕ್ಲೋಸ್ ಮಾಡ್ಲಿಕ್ಕೆ ಕಾರಣಗಳೇನು ಅಂತ ಹೇಳಿದಾಗ ಜನ ರಸ್ ಜಾಸ್ತಿ ಆಯ್ತು ಸರ್, ಕ್ಯೂ ಜಾಸ್ತಿ ನಿಂತಿದ್ರು. ಕ್ಯೂ ಜಾಸ್ತಿ ನಿಂತಿದ್ದಾಗ ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಒಳಗಡೆ ಒಂದೇ ಸಾರಿ ಹೋಗಿ ಒಬ್ಬರಿಂದ ಒಬ್ಬರಿಂದ ನಿಂತ್ಕೊಂಡ್ರೆ ಮತದಾನ ಮಾಡುವಂತಹ ಹಕ್ಕು ಕಳ್ಕೊಳ್ತಾರೆ ಅಂತ ಹೇಳಿ ನಾ ನಾನು ಮತದಾನ ಮಾಡ್ತಿದ್ರೆ ಇನ್ನೊಬ್ಬ ಬಂದು ಇಣುಕ್ ನೋಡ್ಬೋದಾಗಿತ್ತು. ಆ ಉದ್ದೇಶದಿಂದ ಬಾಗಿಲನ್ನ ಬಂದ್ ಮಾಡಿ ಐದೈದು ಜನ ಆದ್ಮೇಲೆ ಕ್ಲೋಸ್ ಮಾಡಿ ಮತದಾನವನ್ನು ಮಾಡಿಸಿದ್ದಾರೆ ಹೊರತು ಯಾವ ವಿಧವಾದ ಅಕ್ರಮಗಳು ನಡೆದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಮತದಾನ ಮಾಡಬೇಕಾದ್ರೆ ಯಾವ ಅಭ್ಯರ್ಥಿಗಳು ಬೇಕಾದ್ರೂ ಹೋಗ್ತಾ ಇರ್ಬೋದು, ಬರ್ತಾ ಇರ್ಬೋದು, ನೋಡ್ಬೋದು ಬೇಕಾದ್ರೆ. ಅದಕ್ಕೆ ಅವಕಾಶ ಇದ್ದೇ ಇದೆಯಲ್ಲ ಸರ್. ಅದಕ್ಕೆ ಬಂದಿಲ್ಲ ಸರ್. ಅದೇನಾರು ಆಗಿದ್ರೆ ಅದನ್ನ ಚುನಾವಣಾಧಿಕಾರಿಗಳಿರ್ತಾರೆ, ಅದನ್ನ ಮಾಡಿರ್ತಾರೆ ಸರ್. ಕಲ್ಪನೆಯಲ್ಲಿ ಆರೋಪ ಮಾಡ್ತಾ ಇದ್ದಾರೆ ಸರ್.
ಈ ಮ-
ಇಲ್ಲಿ ಉಪಚುನಾವಣಾಧಿಕಾರಿಗಳಿರ್ತಾರೆ ಸರ್. ಮೈನ್ ಚುನಾವಣಾಧಿಕಾರಿ ಬ್ಯಾಂಗ್ಳೂರಲ್ಲಿ ಇರ್ತಾರೆ sir. Retired I A S officer cooperative ಅವ್ರನ್ನ ಒಬ್ಬರನ್ನ ಮಾಡಿರ್ತಾರೆ ಸರ್. ಅವ್ರ ಗೈಡ್ ಲೈನ್ಸ್ ಮೇಲೆ ಕೊಡ್ತಾರೆ ಸರ್. ಇವರು ಕೊಟ್ಟಾಗ ಬೇಕಾದ್ರೆ ಇವರು ಏನ್ ನಾನು ಮರು ಎಣಿಕೆ ಮಾಡಬೇಕು ಅಂತ ಹೇಳ್ತಾರೆ, ಅದನ್ನ ಮೈನ್ ಉಪ ಚುನಾವಣಾಧಿಕಾರಿ ಕೊಟ್ರೆ ಅದಕ್ಕೆ ಅದು ಆಸ್ಪದ ಇದ್ರೆ ಮಾಡಿ ನೋಡ್ಬೋದು ಸರ್. ಪೇಪರ್ ಎಲ್ಲ ಮಿನಿಮಮ್ ಮ್ಯಾಕ್ಸಿಮಮ್ ಅವರು ನೆಕ್ಸ್ಟ್ ಅಧಿಕಾರ ಮುಗಿಯುವ ತನಕ ಗೌಪ್ಯವಾಗಿ ಅದನ್ನ ಅವರ ಅಧಿಕಾರದಲ್ಲಿ ಇಟ್ಕೊಂಡಿರ್ತಾರೆ ಸರ್, ಬ್ಯಾಲೆಟ್ ಪೇಪರ್ಸ್. ಈಗ ಯಾರಿಗ ಅನುಮಾನ ಇದೆ ಅವ್ರು ಮಾಡಿಸ್ಕೊಳ್ಬೋದು, ನಮ್ದೇನು ಸರ್ ಅದಕ್ಕೇನು ವಿರುದ್ಧ ಏನಿಲ್ಲ ಸರ್. ಯಾರಿಗ ಅನುಮಾನ ಇದೆ ನಾನು ಗೆಲ್ಬೇಕಾಗಿತ್ತು, ನಾನು ಹದಿಮೂರು ಹೋಟೆಲ್ ಸೋತಿದ್ದೀನಿ, ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮರು ಎಣಿಕೆಗೆ ಅವಕಾಶ ಇದೆ, ಬೇಕಾದ್ರೆ ಮಾಡ್ಕೊಳ್ಬೋದು ಸರ್.
ಸರ್, ಇದೇ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾರರಿಗೆ ಅಂದರೆ ನಮ್ಮ ಸಮಾಜದ ಸದಸ್ಯರು ಎರಡೂವರೆ ಸಾವಿರ ಇರ್ಬೋದು, ಐದು ಸಾವಿರ ಇರ್ಬೋದು, ಇವರುಗಳೆಲ್ಲ ಮತ ಹಾಕಕ್ಕೆ ಬೇಕಲ್ಲ ಸರ್, ಅವ್ರು ಆಯ್ಕೆ ಮಾಡ್ಬೇಕಲ್ಲ. ನಾವು ಇದುವರೆಗೆ ಏನ್ ಮಾಡ್ತಾ ಇದ್ದು ಅಂತ ಹೇಳಿದ್ರೆ, ಸದಸ್ಯರುಗಳು ಕಮ್ಮಿ ಇದ್ದುದರಿಂದ ಮತದಾನ ಬೇಡ ಅನ್ನುವ ದೃಷ್ಟಿಯಲ್ಲಿ ಏ ಬನ್ನಿ ನೀವಾಗಿ ನೀವಾಗಿ ನಾವಾಗಿ ಅಂತೇಳಿ ಆಯ್ಕೆ ಮುಖಾಂತರ ಮಾಡ್ತಿದ್ವು. ಇವತ್ತಿನ ದಿವಸ ನಮ್ಮ ಆಲ್ ಇಂಡಿಯಾ ವೀರಶೈವ ಮಹಾಸಭಾದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು, ಟೋಟಲ್ ಆಲ್ ಇಂಡಿಯಾ ವೀರಶೈವ ಮಹಾಸಭಾ ಒಂದು ಲಕ್ಷ ಹೆಚ್ಚಕ್ಕೂ ಮತದಾರರಿದ್ದಾರೆ. ಅಂದರೆ ನಮ್ಮ ಜಿಲ್ಲೆಯಲ್ಲಿ ಮೂರು ಸಾವಿರದ ಏಳ್ನೂರ ಐವತ್ಮೂರು ಮತದಾರರಿದ್ದಾರೆ. ಅವರುಗಳಿಗೆ ನಾವು ಅಧಿಕಾರವನ್ನು ನೀಡುವ ಅವಕಾಶ ಕೊಟ್ಟಿದ್ದೇವೆ. ಅಲ್ಲಿ ಚುನಾವಣೆ ನಮಗೆ ಮತ ಚಲಾಯಿಸಿ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ.
ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮತದಾರರನ್ನ ಬರಲಿಕ್ಕೆ ಅವರಿಗೆ ಸೇರಿ ಇದು ಯಾವ ವಿಧವಾದ ರಾಜಕೀಯವಾದ ಮತದಾನ ಅಲ್ಲ, ಧರ್ಮದ ಮತದಾನ, ಒಂದು ಸಮಾಜ ಕಟ್ಟುವಂತಹ ಮತದಾನ. ಸಮಾಜ ಕಟ್ಟುವಂತಹ ಮತದಾರರಿಗೆ ಯಾರಿಗೆ ಅಭಿಪ್ರಾಯ ಇದೆ ಅಂಥವ್ರು ಬಂದು ನಮ್ಗೆ ಓಟ್ ಹಾಕಿದ್ದಾರೆ. ಸ್ವಲ್ಪ ಏನಾಗಿದೆ ಅಂದ್ರೆ ಸರ್, ಒಂದು ಐದು ನಿಮಿಷ ಗಜಿಬಿಜಿ ಆಗಿದೆ, ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡಲ್ಲ. ಏನಾಗಿದೆ, ಒಳಗಡೆ ರಶ್ ಜಾಸ್ತಿ ಆಗೋಯ್ತು ಸರ್. ಆ ಸಂದರ್ಭದಲ್ಲಿ ನಮಗೆ ಪೊಲೀಸ್ನವರು ಬರೀ ಬಂದು ನಿಂತ್ಕೊಂಡಿಬ್ರು, ಎಲ್ಲರನ್ನು ಶಿಸ್ತಾಗಿ ಅದನ್ನ ಅವ್ರನ್ನ ಸಾಲಾಗಿ ನಿಲ್ಲಿಸುವಾಗ ಪಾಪ ಬೆಳಿಗ್ಗೆಯಿಂದ ನಿಂತಿದ್ದವರು ಸ್ವಲ್ಪ ಬೇಜಾರಾಗಿ ಓಡ್ಲಿಕ್ಕೆ ಅದಕ್ಕೇನು ಅವಕಾಶ, ಅವ್ರನ್ನೆಲ್ಲ ನಾವು ರಿಕ್ವೆಸ್ಟ್ ಮಾಡಿಕೊಂಡು ಪುನಃ ಅವರು ನಾಲ್ಕೂವರೆ ಮೇಲೆ ಬಂದು ಮತದಾನ ಮಾಡಿ ನೆಮ್ಮದಿಯಿಂದ ಹೋಗಿದ್ದಾರೆ.